ಪಟ್ಟಣದ ವೈಕುಂಠ ಬೀದಿಯಲ್ಲಿ ರಸ್ತೆ ಕಾಮಗಾರಿಗೆ ಶಾಸಕ ಎಚ್ ಕೆ ಸುರೇಶ್ ಗುದ್ದಲಿ ಪೂಜೆ ನೆರವೇರಿಸಿದರು.
ಪುರಸಭೆ ವ್ಯಾಪ್ತಿಯ ಶ್ರೀ ಚನ್ನಕೇಶವ ದೇವಸ್ಥಾನದ ಬಳಿ ಇರುವ ವೈಕುಂಠ ಬೀದಿಯಿಂದ ಬಯಲು ರಂಗಮಂಟಪದವರೆಗೆ ಸುಮಾರು ತೊಂಬತ್ತೈದು ಲಕ್ಷದ ರಸ್ತೆ ಚರಂಡಿ ಕವರಿಂಗ್ ಡೆಕ್ ಸ್ಲ್ಯಾಬ್ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಪಟ್ಟಣದ ಸಮಗ್ರ ಅಭಿವೃದ್ಧಿಗಾಗಿ ಹಾಗೂ ಮೂಲಭೂತ ಸೌಕರ್ಯಕ್ಕಾಗಿ ಸುಮಾರು ಏಳು ಐದು ಕೋಟಿ ಹಣ ಎಸ್ಎಫ್ಸಿ ಅನುದಾನದಿಂದ ಬೇಲೂರು ಪುರಸಭೆ ವ್ಯಾಪ್ತಿಗೆ ಹಣ ಬಿಡುಗಡೆಯಾಗಿದ್ದು, ಇಪ್ಪತ್ಮೂರು ವಾರ್ಡ್ಗಳಲ್ಲಿ ಚರಂಡಿ ರಸ್ತೆ ಕಾಮಗಾರಿ ನಡೆಸಲಾಗುತ್ತದೆ. ಈ ಬೀದಿಯಲ್ಲಿ ಶ್ರೀ ಚನ್ನಕೇಶವ ದೇವರ ಜಾತ್ರೆ ಸಮಯದಲ್ಲಿ ಉತ್ಸವವು ಎಂಟು ಬೀದಿಗಳಲ್ಲಿ ಸಂಚರಿಸುತ್ತದೆ. ಆ ಸಮಯದಲ್ಲಿ ರಸ್ತೆ ಚರಂಡಿ ಉತ್ತಮವಾಗಿರಬೇಕು. ದೇವರ ಉತ್ಸವಕ್ಕೆ ಯಾವುದೇ ತೊಂದರೆಯಾಗಬಾರದು. ನಾನು ಪಕ್ಷಾತೀತವಾಗಿ ಎಲ್ಲಾ ವಾರ್ಡ್ಗಳ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಜೆಡಿಎಸ್ ತಾಲೂಕು ಅಧ್ಯಕ್ಷ ತೋಚ ಅನಂತ ಸುಬ್ಬರಾವ್ ಮಾತನಾಡಿ, ಎಂಟನೇ ವಾರ್ಡಿನಲ್ಲಿ ಪುರಸಭೆಯ ಅನುದಾನದಲ್ಲಿ ಸುರೇಶ್ ಬಿಜೆಪಿ ಪಕ್ಷದವರಾಗಿದ್ದರೂ ಪಕ್ಷಾತೀತವಾಗಿ ಯಾವುದೇ ರಾಜಕೀಯ ಮಾಡದೆ ಪಟ್ಟಣದ ಅಭಿವೃದ್ಧಿ ಮಾಡಲು ಕಾಂಗ್ರೆಸ್ ಪಕ್ಷದ ಸಂಬಂಧಪಟ್ಟ ಸಚಿವರ ಜೊತೆ ಬೇಲೂರಿನ ಸಮಗ್ರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿದ್ದಾರೆ. ಇಲ್ಲಿ ಪಕ್ಷ ಮುಖ್ಯ ಅಲ್ಲ, ಕೆಲಸ ಮುಖ್ಯ ಎಂದರು. ಪುರಸಭಾ ಸದಸ್ಯ ಜಗದೀಶ್ ಮಾತನಾಡಿ, ನನ್ನ ವಾರ್ಡಿನ ಕೆಲಸ ಸುಮಾರು ನಾಲ್ಕು ವರ್ಷ ಕಳೆದರೂ ಸಹ ಯಾವುದೇ ಕೆಲಸ ಆಗಿರಲಿಲ್ಲ. ಇಲ್ಲಿಗೆ ಯಾವುದೇ ಅನುದಾನವನ್ನು ಸಹ ನೀಡಿರಲಿಲ್ಲ. ಆದರೆ ಶಾಸಕರು ಇದೇ ಬೀದಿಯಲ್ಲಿ ವಾಸವಿರುವುದರಿಂದ ಮತ್ತು ಸುತ್ತಮುತ್ತಲ ನಿವಾಸಿಗಳಿಗೆ ಅನುಕೂಲವಾಗುವಂತೆ ನನ್ನ ವಾರ್ಡ್ಗೆ ಕಾಂಕ್ರೀಟ್ ರಸ್ತೆ ಹಾಗೂ ವಿಶ್ವ ಪದವಿ ಪೂರ್ವ ಕಾಲೇಜ್ ಸಂಪರ್ಕ ಕಲ್ಪಿಸುವ ರಸ್ತೆಗೆ ಸುಮಾರು ಇಪ್ಪತ್ತು ಲಕ್ಷ ಅನುದಾನವನ್ನು ನೀಡಿದ್ದು, ಇದರಿಂದ ಈ ಭಾಗದ ಎಲ್ಲಾ ಕೆಲಸ ಕಾರ್ಯಗಳು ಮುಗಿದಂತಾಗುತ್ತದೆ. ಉಳಿದಿರುವ ಅಲ್ಪ ಸ್ವಲ್ಪ ಕಾಮಗಾರಿಗಳನ್ನು ಮಾಡಿಕೊಡುವಂತೆ ಮನವಿ ಮಾಡಿದರು.
ಇವತ್ತು ಅನುದಾನವನ್ನು ತಂದಿರತಕ್ಕಂಥದ್ದು, ಇದಕ್ಕೆ ಚಾಲನೆಯನ್ನು ಕೊಡ್ತಕ್ಕಂಥದ್ದಾಗುತ್ತೆ. ನಾನು ನಮ್ಮೆಲ್ಲ ಇಲ್ಲಿ ಇರ್ತಕ್ಕಂಥ ಸಾರ್ವಜನಿಕರಲ್ಲಿ ಈ ಬೀದಿಯ, ಏಕೆಂದರೆ ಸಜ್ಜನರ ಸಹವಾಸ ಹೆಜ್ಜೆಯನ್ನು ಸವಿದಂತೆ, ಇಲ್ಲಿರ್ತಕ್ಕಂಥವರೆಲ್ಲ ಸಜ್ಜನರು, ತುಂಬ ತಾಳ್ಮೆ ಸಹನೆ ಇರ್ತಕ್ಕಂಥವ್ರು, ಆಮೇಲೆ ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡ್ತಕ್ಕಂಥವ್ರು ಇದ್ದಾರೆ. ಅದರಲ್ಲಿ ನಾನು ಎಲ್ಲರಲ್ಲೂ ವಿನಂತಿಯನ್ನು ಏನು ಮಾಡೋದು ಅಂದರೆ, ನಾವು ದಯವಿಟ್ಟು ರಸ್ತೆಯನ್ನು ಅಗಲೀಕರಣ ಮಾಡಬೇಕಾದಾಗ ಇದೇ ರಸ್ತೆಯಲ್ಲಿ ನಾನೂ ಸಹ ವಾಸವನ್ನು ಮಾಡ್ತಕ್ಕಂಥದ್ದಿದೆ.
ಮಾಡ್ತಾ ಇದ್ದೀವಿ. ಎಸ್ ಎಫ್ ಸಿಯಿಂದ ಎಸ್ ಎಫ್ ಸಿ ಅಮೌಂಟ್ ಅನುದಾನದಿಂದ ಗುದ್ಲಿ ಪೂಜೆ ಆಗ್ತಾ ಇದೆ ಪುರಸಭೆ ವತಿಯಿಂದ. ವೈಕುಂಠ ಬೀದಿಯಿಂದ ಹಿಡಿದು ಬಯಲು ರಂಗಮಂದಿರದ ತನಕ ಅಂದಾಜು ವೆಚ್ಚ ಬಂದು ತೊಂಬತ್ತೈದು ಲಕ್ಷ ಇದೆ. ಅದೇ ರೀತಿ ಇವಾಗ ನೆಕ್ಸ್ಟ್ ಹದಿನೈದನೇ ವಾರ್ಡಲ್ಲೂ ಸಹ ಅಂಬ ಇದು ಕೆಂಪೇಗೌಡ ಸರ್ಕಲ್ಲಿಂದ ಅಂಬೇಡ್ಕರ್ ವೃತ್ತದವರೆಗೂ ಸಹ ರಸ್ತೆ ಆಗಿರ್ಬೋದು, ಚರಂಡಿ, ಕವರಿಂಗ್ ಸ್ಲ್ಯಾಬ್ ಎಲ್ಲ ಆಗ್ತಾ ಇದೆ. ಅದು ಅಂದಾಜು ವೆಚ್ಚ ಬಂದು ಎಂಬತ್ತೈದು ಲಕ್ಷ ಆಗುತ್ತೆ. ಒಟ್ಟೊಟ್ಟೊಳಗಿನ್ನ ಹಂತ ಹಂತವಾಗಿ ಎಲ್ಲಾ ವಾರ್ಡ್ಗಳಲ್ಲೂ ಸಹ ಇದೇ ರೀತಿ ಗುದ್ಲಿ ಪೂಜೆ ನಡೆಯುತ್ತದೆ. ಬೇಲೂರು ಅಭಿವೃದ್ಧಿ ಸಮಗ್ರವಾಗಿ ಆಗುತ್ತೆ ಅಂತ ಹೇಳ್ತೀನಿ ಎಲ್ಲರಿಗೂ. ಗುದ್ಲಿ ಪೂಜೆ ಮಾಡ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಪುರಸಭೆ ಪ್ರಭಾರ ಅಧ್ಯಕ್ಷೆ ಉಷಾ ಸತೀಶ್, ಸದಸ್ಯ ಶೈಲಜ್, ಅಶೋಕ್, ಜಮೀಲಾ ಪ್ರಭಾಕರ್, ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷ ಕೋಟೆ ಶ್ರೀನಿವಾಸ್, ಪ್ರಭಾಕರ್, ಪುರಸಭೆ ಮುಖ್ಯಾಧಿಕಾರಿ ಶಿಗ್ಗಾವಿ, ಆರೋಗ್ಯಾಧಿಕಾರಿ ಲೋಹಿತ್, ಪುರಸಭೆ ಇಂಜಿನಿಯರ್ ಮೋಹನ್, ಮುಖಂಡರಾದ ಸುರೇಶ್, ಕೇಶವಗುಪ್ತ ಇತರರು ಇದ್ದರು.
ಎಸ್ ಎಫ್ ಸಿಯಿಂದ ಎಸ್ ಎಫ್ ಸಿ ಅಮೌಂಟ್ ಅನುದಾನದಿಂದ ಗುದ್ಲಿ ಪೂಜೆ ಆಗ್ತಾ ಇದೆ ಪುರಸಭೆ ವತಿಯಿಂದ. ವೈಕುಂಠ ಬೀದಿಯಿಂದ ಹಿಡಿದು ಬಯಲು ರಂಗಮಂದಿರದ ತನಕ ಅಂದಾಜು ವೆಚ್ಚ ಬಂದು ತೊಂಬತ್ತೈದು ಲಕ್ಷ ಇದೆ. ಅದೇ ರೀತಿ ಇವಾಗ ನೆಕ್ಸ್ಟ್ ಹದಿನೈದನೇ ವಾರ್ಡಲ್ಲೂ ಸಹ ಇದು ಕೆಂಪೇಗೌಡ ಸರ್ಕಲ್ ಇಂದ ಅಂಬೇಡ್ಕರ್ ವೃತ್ತದವರೆಗೂ ಸಹ ರಸ್ತೆ ಆಗಿರ್ಬೋದು, ಚರಂಡಿ, Covering.
Ganesh, TV forty six news Kannada, Belur.
You are watching T V forty-six News Kannada.